ನಾವೆಲ್ಲ ರವಿಯನ್ನು ತುಂಬ ಪ್ರೀತಿ ಮಾಡಿದವರು ಆತನ ಜೊತೆಗೆ ಕಳೆದ ಒಡನಾಟದ ಕ್ಷಣಗಳನ್ನು ವಿವರಿಸ್ತಾ ಹೋಗ್ಲಿಕ್ಕೆ ಸಮಯ ಇದಲ್ಲ ಅಂದ್ಕೊಂಡಿದ್ದೀನಿ ತುಂಬ ಅಗಾಧವಾದದ್ದು ಬಹಳ ವರ್ಷಗಳ ಸ್ನೇಹ ನಾವಿಬ್ಬರೂ ಬೆಂಗಳೂರಿಗೆ ತಬ್ಬಲಿಗಳ ಹಾಗೆ ಬಂದು ಬೆಂಗಳೂರು ಬಸ್ ಸ್ಟ್ಯಾಂಡ್ಗಳಲ್ಲಿ ರಾತ್ರಿಗಳನ್ನು ಕಳೆದು ಉಳಿಲಿಕ್ಕೆ ವಸದೇ ಇಲ್ಲದೆ ಸುಲಭ ಶೌಚಾಲಯಗಳನ್ನು ಬಳಸ್ಕೊಂಡು ಸಂದರ್ಶನಕ್ಕೆ ಹೋಗ್ತಿದ್ದಂತಹ ದಿನಗಳು ಬಹಳ ಬಹಳ ನೆನಪಾಗ್ತಿದೆ ಅನಂತರ ಅವನು ದೈತ್ಯವಾಗಿ ಬೆಳೀತಾ ಹೋದದ್ದು ಹಾಗೆ ಬೆಳೀತಾ ಹೋದಾಗ ಅವನ ಉದ್ದವಾದ ಕೈಗಳಿಂದ ಲೋಕವನ್ನು ಅಪ್ಪಿಕೊಂಡದ್ದು ಲಕ್ಷ್ಮಣರಾಯರು ಹೇಳಿದ ಹಾಗೆ ಬಹುವಿಧ ಆಸಕ್ತಿಗಳನ್ನು ಬೆಳೆಸಿಕೊಂಡದ್ದು ಅಪಾರ ಸ್ನೇಹ ವಲಯವನ್ನು ಸ್ವಲ್ಪ ಶತ್ರುಗಳನ್ನು ಕಟ್ಟಿಕೊಂಡು ಏಗಿದವನು ಯಾರಿಗೆ ತುಂಬ ಪ್ರೀತಿಸುವವರು ಜನ ಒಂದು ಅಭಿಮಾನಿಗಳು ಉಟ್ಕೊಳ್ತಾರೆ ಅದರ ಒಂದು ಅನುಪಾತದಲ್ಲಿ ವಿರೋಧಿಸುವವರು ಶತ್ರುಗಳು ಉಟ್ಕೊಳ್ತಾರೆ ಅದನ್ನು ನಿಭಾಯಿಸಿದ ರೀತಿ ತೋಟ ಮಾಡಿದ ರೀತಿ ಪತ್ರಿಕೆ ಮಾಡಿದ್ದು ಪುಸ್ತಕ ಬರೆದದ್ದು ಸಹಸ್ರಾರು ಪುಟಗಳನ್ನು ಬರೆದ ನಮ್ಮ ತಲೆಮಾರಿನ ಏಕೈಕ ಲೇಖಕ ಅವನು ಇಡೀ ರಾತ್ರಿ ಕೂತು ಬರೆಯುವ ಒಂದು ದೈತ್ಯ ದುಡಿಮೆ ಇತ್ತು ಅವನು ಯಾವುದೋ ದೇಶದ ಯಾವುದೋ ಮೂಲೆಯಿಂದ ನನಗೆ ಕರೆ ಮಾಡಿದಾಗ ನಾನು ಯಾವುದೋ ದೇಶದ ಯಾವುದೋ ಮೂಲೆಯಲ್ಲಿ ಅದಕ್ಕೆ ಪ್ರತಿಸ್ಪಂದಿಸಿ ನಮ್ಮ ಕಷ್ಟ ಸುಖಗಳನ್ನು ಹಚ್ಚಿಕೊಂಡದ್ದು ಒಂದು ಎರಡನೇದು ನನಗೆ ಅವನ ಬಗ್ಗೆ ಇರೋ ಕೃತಜ್ಞತೆ ನನ್ನಿಂದ ಹತ್ತು ವರ್ಷ ಸತತವಾಗಿ ಅಂಕಣ ಭರಿಸ್ತಾ ನನ್ನ ಪ್ರೀತಿಯ ಹುಡುಗಿಗೆ ಮತ್ತು ಹೊಳೆದಂಡೆ ಈ ಹತ್ತು ಸಂ ಪುಟಗಳು ಅವನಿಲ್ದಿದ್ರೆ ನಾನು ಖಂಡಿತ ಬರಿತಿರಲಿಲ್ಲ ಲೇಖಕರಿಗೆ ಒಂದು ನಿಗದಿತ ಸಮಯವನ್ನು ಕೊಟ್ಟು ಹೇಳದೇ ಇದ್ದರೆ ಬರೆಯೋಲ್ಲ ಸೋಮಾರಿಗಳು ಅಥವಾ ತಪ್ಪಿಸ್ಕೊಂಡು ತಿರುಗ್ತಾರೆ ನನ್ನಿಂದ ರವಿ ಬರೆಸಿದ ನಾನು ಒಬ್ಬಳು ಕಾಲ್ಪನಿಕ ಹುಡುಗಿಗೆ ಬರೆದಂಥ ಪ್ರೇಮ ಪತ್ರಗಳನ್ನು ಬಹಳಷ್ಟು ಜನ ನಿಜವೆಂದು ಭಾವಿಸಿ ಅವರ ಪ್ರಿಯತ ಮೀರೆಗೆ ನಾನು ನನ್ನ ಹುಡುಗಿಗೆ ತೋರುತ್ತಿದ್ದಂಥ ಸಂಬೋಧನೆಯ ಸಾಲುಗಳನ್ನು ಬಳಸಿ ದುರುಪಯೋಗ ಮಾಡಿಕೊಂಡು ಅನೇಕರು ಪ್ರೇಮಿಸಿ ಮದುವೆಯಾಗಿ ಸುಖವಾಗಿದ್ದಾರೆ ಅದರ ಕ್ರೆಡಿಟ್ಟು ರವಿಗೆ ಸಲ್ಲಬೇಕು ನಾನು ಭಾವನಾ ಹುಟ್ಟುಹಬ್ಬ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಮನೆಯಲ್ಲೇ ಆಚರಿಸಿದ್ದೀವಿ ಅನಂತರ ಅವಳ ಬದುಕಿನಲ್ಲಿ ಒಂದು ದುಸ್ವಪ್ನ ಪ್ರವೇಶವಾಯಿತು ಅದು ಶ್ರೀನಗರ ಕಿಟ್ಟಿ ಇಲ್ಲೇ ಇದ್ದಾನೆ ಅವನು ನಾನು ಸೇರಿ ಸಿನಿಮಾ ಎಂಬ ಅಪರಾಧವನ್ನು ಕೂಡ ಮಾಡಿದ್ದೇವೆ ಸೊ ಹೀಗೆ ಅನೇಕ ನೆನಪುಗಳು ರವಿ ನಮ್ಮ ಹಳ್ಳಿಗೆ ಬಂದಿದ್ದ ಅವನು ಪತ್ರಿಕಾಲಯದಲ್ಲಿ ಕಳೆದ ಕ್ಷಣಗಳು ಗೆಳೆಯರು ಗೆಳೆಯರು ಇದ್ದಕ್ಕಿದ್ದ ಹಾಗೆ ಶತ್ರುಗಳಾಗಿ ಬದಲಾಗೋದು ಅಥವಾ ಶತ್ರುಗಳು ಮಿತ್ರರಾಗ್ತಕ್ಕಂಥದ್ದು ಅದು ರವಿಯ ಬದುಕಿನಲ್ಲಿದ್ದಂಥ ಅಪಾರವಾದ ಏರಿಳಿತಗಳನ್ನು ನಾನು ಅತ್ಯಂತ ಹತ್ತಿರಿಯಿಂದ ಕಂಡಿದ್ದೇನೆ ಇನ್ನು ಈ ಸಂದರ್ಭದಲ್ಲಿ ಭಾವನಾ ತಂದೆಯ ಹಾದಿಯಲ್ಲಿ ಮುನ್ನಡೀತಾ ಇದ್ದಾಳೆ ನನಗೆ ಒಂದು ಪ್ರಶ್ನೆ ಏನಂದರೆ ಎಲ್ಲ ಮಕ್ಕಳು ಅಪ್ಪಂದಿರ ಹಾಗೆ ಇರಬೇಕೇ ಇರಬೇಡವೆ ಅನ್ನುವ ಜಿಜ್ಞಾಸೆ ಅನೇಕ ಉದಾಹರಣೆಗಳನ್ನು ನೋಡಿದಾಗ ಇರಬೇಕು ಮತ್ತು ಇರಬಾರ್ದು ಎರಡೂ ಸರಿ ಅನಿಸುತ್ತೆ ಯಾಕೆ ಹಾಗೆ ಇರಬೇಕು ಯಾಕೆ ಹಾಗೆ ಇರಬಾರ್ದು ಅವರವ್ರದೇ ಒಂದು ಪ್ರತ್ಯೇಕ ಬದುಕು ಆಗಬಹುದು ಆದರೆ ಸಂತೋಷ ಅಷ್ಟೆ ಆದ್ದರಿಂದ ಬೆಳಗೆರೆಯ ಪುತ್ರಿಯಾಗಿ ಆತನ ಒಂದು ಮೌಲ್ಯಗಳನ್ನು ವಿಚಾರಗಳನ್ನು ವಿಶೇಷವಾಗಿ ಅವನ ಸೃಜನಶೀಲತೆಯನ್ನು ಮುಂದಕ್ಕೆ ಕೊಂಡೊಯ್ತಿರ್ತಕ್ಕಂಥದ್ದು ಸಂತೋಷದ ಸಂಗತಿ ಸೊ ಅಪ್ಪನ ಹಾಗೆ ಮಗಳು ಇರುವುದು ಒಂದು ಸಂತೋಷದ ಸಂಗತಿ ಅಷ್ಟೇ ಆಗ ಇಲ್ಲದೇ ಇದ್ರೂ ನಾವು ಭಾವನೆ ಇಷ್ಟಪಡ್ತಾ ಇದ್ವಿ ಇಲ್ಲಿ ಅಜಿತ್ ಇದ್ದಾರೆ ಮತ್ತು ಎಲ್ಲ ಗೆಳೆಯರಿದ್ದೀರಿ ಎಲ್ರಿಗೂ ವಿರಮಿಸಿ ಹೊಂದಿಸಿ ಧನ್ಯವಾದಗಳೆಲ್ಲ